ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಸರ್ಕಲ್ನಲ್ಲಿ ಕಾಚನಾಯಕನಹಳ್ಳಿ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ವೇಮನ ಜಯಂತಿಯನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾಚನಾಯಕನಹಳ್ಳಿ ಗ್ರಾಮಸ್ಥರು ವೇಮನರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪಾಚರಣೆ ಮಾಡುವ ಮೂಲಕ ವೇಮನರಿಗೆ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು.
ಈ ದಿನ ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲಿನ ನಮ್ಮ ಪಂಚಾಯತಿ ಎಲ್ಲ ಪ್ರಮುಖರು ಸೇರಿ ಎಲ್ಲ ಜನಾಂಗದವರು ಮಹಾಯೋಗಿ ಮಹಾಸಾಧ್ವಿ ಮಹಾಯೋಗಿ ಶ್ರೀ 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 ವೇಮನಾನಂದ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸ್ಕೊಂಡು ಬಂದಿದ್ದೀವಿ. ಈ ಒಂದು ಅದೇ ಥರ ನಮ್ಮ ತಾಯಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮರವರ ಜಯಂತಿ ಅವರ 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 ಭಾವಚಿತ್ರವನ್ನು ಇರಿಸಿ ಅವ್ರಿಗೂ ಒಂದು ಗೌರವ ಸಮರ್ಪಣೆಯನ್ನು ನೀಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಎಲ್ಲ ನಾಯಕರು, ಯುವಕರು, ಒಗ್ಗೂಡಿ ನಿನ್ನೆಯಿಂದ ಆಗಿರ್ಬೋದು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ, ಪ್ರಸಾದ ವಿನಿಯೋಗ, ಆಮೇಲೆ ನಮ್ಮ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ವಿನಿಯೋಗ ವಿತರಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಒಳ್ಳೆಯ ಸುಸೂತ್ರವಾಗಿ ನಡೆದುಕೊಂಡು ಬಂದಿದೆ. ಈ ಒಂದು ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಸತತವಾಗಿ ಜನಗಳಿಗೆ ಅನುಕೂಲವಾಗುವ ಉದ್ದೇಶದಿಂದ ನಾವು ಪ್ರತಿ ವರ್ಷ ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಕಾಚನಾಯಕನಹಳ್ಳಿ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಮುಖಂಡರು, ಪಕ್ಷಾತೀತವಾಗಿ ಎಲ್ಲ ಜನಾಂಗದವರು, ಯಾವುದೇ ಜನಾಂಗ ಅಂತಿಲ್ಲದೆ ಶ್ರೀ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ನಮ್ಮ ಜನರಿಗೆ ಅರಿವನ್ನು ಮೂಡಿಸಿದಂತಹ ಮಹಾಶ್ರೀ ವೇಮನ ರವರ 612ನೇ ವೇಮನ ಜಯಂತ್ಯೋತ್ಸವವನ್ನು ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ಸಹ ಶ್ರದ್ಧೆ, ನಿಷ್ಠೆ, ಭಕ್ತೆ, ಸಮಾನ ಸೇವೆ ಏನೇ ಅವರ ತತ್ವಗಳಿದೆಯೋ ಅದನ್ನು ಪಾಲಿಸೋ ಮುಖಾಂತರವಾಗಿ ನಡೆಸಲಾಗಿದೆ ಅಂತೇಳಿ ತಮ್ಮಲ್ಲಿ ಹೇಳಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಜೈ ವೇಮನ.
ಏನಿವತ್ತು 612ನೇ ವೇಮನ ಜಯಂತಿ ಅಂಗವಾಗಿ ಎಂದಿನಂತೆ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ವೇಮನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಒಟ್ಟಾಗಿ, ಎಲ್ಲ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ಈ ದಿನ ವೇಮನರ ಜಯಂತಿಯನ್ನು ಆಚರಣೆ ಮಾಡಿದ್ರಿ. ಎಲ್ಲರೂ ಜೀವನದಲ್ಲಿ ಆ ವೇಮನರ ತತ್ವಗಳನ್ನು ಅಳವಡಿಸಿಕೊಂಡು ಅವರನ್ನು ಮಾರ್ಗದರ್ಶನವಾಗಿ ಇಟ್ಕೊಂಡು ಜೀವನ ನಡೆಸಿದ್ರೆ ಸಮಾಜನೂ ಸಹ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ನಾಡಿನ ಎಲ್ಲರಿಗೂ 612ನೇ ವೇಮನ ಜಯಂತಿಯ ಶುಭಾಶಯಗಳನ್ನು ಕೋರಲಿ.
ಈ ಕಾಚನಾಯಕನಹಳ್ಳಿಯಲ್ಲಿ ಇವತ್ತು ವೇಮನ ಜಯಂತಿಯನ್ನು ಆಚರಿಸಿದ್ದೇವೆ. ನಾಡಿನ ಜನತೆಗೆ ವೇಮನ ಜಯಂತಿಯ ಶುಭಾಶಯಗಳನ್ನು ಹೇಳ್ತೇನೆ.